ಹತ್ತು ಹದಿನೈದು ವರ್ಷ ಇಲ್ಲಿ ಬರ್ತಾ ಇದೀವಿ ಸ್ವಾಮೀಜಿ ಅವರಲ್ಲಿ ಯಾವಾಗ ಕೂಡ ಆಶೀರ್ವಾದ ತಗೊಳ್ತಾ ಇದೀವಿ ಇವತ್ತು ಮತ್ತೊಮ್ಮೆ ಇಲ್ಲಿ ಬರ್ಲಿಕ್ಕೆ ಅದು ಆಶ್ಲೇಷ ನಕ್ಷತ್ರ ಇರುವ ಇವತ್ತು ಬಂದು ಸ್ವಾಮೀಜಿ ಆಶೀರ್ವಾದ ತಗೊಂಡು ಎಲ್ಲ ಚೆನ್ನಾಗಿರ್ಬೇಕು ತಮಿಳುನಾಡು ಜನ ಚೆನ್ನಾಗಿರ್ಬೇಕು ಕರ್ನಾಟಕ ಜನ ನಮ್ಮ ಭಾರತ ಜನ ಎಲ್ಲ ಚೆನ್ನಾಗಿರ್ಬೇಕನ್ನು ಒಂದು ಪ್ರಾರ್ಥನೆ ಮಾಡಿದೀವಿ ಅದಕ್ಕೊಂದು ಒಳ್ಳೆ ಅವಕಾಶ ಸ್ವಾಮೀಜಿ ಅವರ ಜೊತೆಗೆ ಇಲ್ಲಿ ಸ್ವಲ್ಪ ಭೇಟಿ ಮಾಡಿ ಆ ಸ್ವಾಮೀಜಿ ಅವರು ಆಲೋಚನೆ ಏನಿದೆ ಅದೆಲ್ಲ ಕೂಡ ತಿಳ್ಕೊಂಡು ವಾಪಸ್ ಹೋಗಲಿಕ್ಕೆ ಒಂದು ಒಳ್ಳೆ ಅವಕಾಶ ಪರಶುರಾಮರು ಕ್ಷೇತ್ರ ಐದು ಸಾವಿರ ವರ್ಷಕ್ಕೆ ಹೆಚ್ಚು ಇಲ್ಲಿ ಒಂದು ಪಾರಂಪರ್ಯ ಇದೆ ಜನ ಎಷ್ಟೋ ನಂಬಿಕೆಯಲ್ಲಿ ಇಲ್ಲಿ ಬರ್ತಾರೆ ಅದೆಲ್ಲ ಕೂಡ ದೇವರು ಆ ಎಲ್ಲಾ ಸಮಯದಲ್ಲಿ ಕೂಡ ಸ್ವೀಕಾರ ಮಾಡಿ ಜನಕ್ಕೆ ಏನ್ ಬೇಕೋ ವಾಪಸ್ ಕೊಟ್ಟೆ ಕಳಿಸ್ತಾರೆ ನಾನು ಆಲ್ಮೋಸ್ಟ್ ಹದಿನೈದು ವರ್ಷ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ ಒಂದೊಂದು ಸಾರಿ ಇಲ್ಲಿ ಬರುವಾಗ ಕೂಡ ಆ ದೇವರವರಲ್ಲಿ ನಾನು ಬೇಡಿಕೊಳ್ಳುವುದು ಎಲ್ಲರೂ ಚೆನ್ನಾಗಿರ್ಬೇಕು ಆ ಈ ಲೋಕ ಚೆನ್ನಾಗಿರ್ಬೇಕು ಅದೆಲ್ಲಾ ಸಮಯದಲ್ಲಿ ಕೂಡ ನಮಗೊಂದು ಒಂದು ಮನ ನೆಮ್ಮದಿಯಲ್ಲಿ ವಾಪಸ್ ಹೋಗ್ತೀವಿ ಇವತ್ತು ಕೂಡ ಅದೇ ತರ ಸುಬ್ರಹ್ಮಣ್ಯ ಮಠ ಆ ಒಂದ ನೂರಾರು ವರ್ಷ ಇತಿಹಾಸ ಇರುವ ಒಂದು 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 ಸಂಸ್ಥೆ ಇದು ಒಳ್ಳೆ ಆಡಳಿತ ಆಗುವ ಒಂದು ಸಂಸ್ಥೆ ಇದು ಇವತ್ತು ಸುಬ್ರಹ್ಮಣ್ಯ ಮಠಕ್ಕೂ ಬಂದು ಸ್ವಾಮೀಜಿಗೆ ಭೇಟಿ ಮಾಡಿ ವಾಪಸ್ ಹೋಗ್ತಾ ಇದ್ವಿ ತಮಿಳುನಾಡಿನಲ್ಲಿ ಬಗ್ಗೆ ಒಳ್ಳೆದಾಗ್ತದೆ